ಇದ್ರಲ್ಲಿ ವಿಡಿಯೋ ಮಾಡಿದ್ದು.
ಇರಿ, ಆ ಟೈಮಲ್ಲಿ ನೀವು ಗಲಾಟೆ ಮಾಡ್ಲಿಲ್ವಾ?
ಗೊತ್ತಾಯ್ತು ಗೊತ್ತಾಯ್ತು, ಇರಲಿ.
ಫಸ್ಟ್ ಗಲಾಟೆ ಮಾಡಿದೆ ಸರ್. ಮಾಡಿದ್ರೆ ಅವರು ಸೈಲೆಂಟ್ ಆಗಿರ್ಬೇಕು, ಮಾತಾಡಿದ್ರೆ ಸ್ಕ್ಯಾನ್ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ನನ್ ತಲೆ ತಿನ್ ಇಟ್ಬಿಟ್ಟು ಸಾಯ್ಸಕ್ ಬಂದ್ರಲ್ಲ, ನನ್ ಭಯ ಹತ್ಕೊಂಡ್ಬಿಟ್ಟು ಅದಕ್ಕೆ ಫಸ್ಟ್ ಫಸ್ಟ್ ಟೈಮ್
ನಿಮ್ದು ಇದೇ ಊರೇನಾ?
ಹಾಂ
ಸ್ಕ್ಯಾನಿಂಗ್ ಆಗೋಯ್ತು ಸರ್.
ಹಾಂ
ಫಸ್ಟ್ ಟೈಮ್ ಫೋನ್ ತಗೊಂಡೋಗಿಲ್ಲ. ನನ್ಗೆ ಏನಕ್ಕೆ ಸರ್ ಹಿಂಗ್ ಮಾಡ್ತಾ ಇದ್ದೀರಾ ಅಂತಂದ್ರೆ ತಲೆ ತಿನ್ ತಗೊಂಡು ಬಾಯಿಗಿಡಕ್ ಬಂದ್ರು. ಅದಕ್ಕೆ ನನ್ ಭಯದಿಂದ
ಡಾಕ್ಟರ್. ಹ್ಞೂ
ಫೋನ್ ಒಳಗಡೆ ತಗೊಂಡೋಗಿ ಕ್ಯಾಮ್ರಾ ಆನ್ ಮಾಡಿ ಇಟ್ಟೆ. ಈ ಎಷ್ಟು ಕೆಟ್ಟದಾಗ.
ಎಲ್ಲ ಕ್ಲೀನಾಗಿ ರಿಕಾರ್ಡಿಂಗ್ ಆಗ್ಬಿಟ್ಟೈತೆ. ಏನು ಗಲೀಜು ಕೆಲಸ ಮಾಡೋನು ಗೊತ್ತಾ?
ಹಾಂ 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 ಹೌದಾ?
ಅಯ್ಯೋ, ಅದು ಆ ವಿಡಿಯೋ ನೋಡಿದ್ರೆ ಹಂಗೆ ಉರಿತದೆ, ಆ ಥರ ಐತೆ ವಿಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಸ್ಕ್ಯಾನಿಂಗ್ ಅಂತ ಬಂದ ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡಿದ ಘಟನೆ ಆನೇಕಲ್ ಪಟ್ಟಣದ ಒಂದು ಖಾಸಗಿ ಲ್ಯಾಬ್ ಒಂದರ ರೇಡಿಯಾಲಜಿಸ್ಟ್ ವಿರುದ್ಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆನೇಕಲ್ ಪಟ್ಟಣದ ಪ್ಲಾಸ್ಮಾ ಮೆಡಿನಾಸ್ಟಿಕ್ ಲ್ಯಾಬ್ ರೇಡಿಯೋಲಾಜಿಸ್ಟ್ ಜಯಕುಮಾರ್ ವಿರುದ್ಧ ಈ ಆರೋಪ ಬಂದಿದೆ. ಆನೇಕಲ್ನ ನಿವಾಸಿ ಮಹಿಳೆಯೊಬ್ಬರು ತಮ್ಮ ಅನಾರೋಗ್ಯದ ವಿಚಾರದಲ್ಲಿ ತಮ್ಮ ಪತಿಯೊಂದಿಗೆ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಹೋಗಿರ್ತಾರೆ. ಆದರೆ ಅಲ್ಲಿ ಸ್ಕ್ಯಾನಿಂಗ್ ಇರೋದಿಲ್ಲ. ಅವರ ಆರೋಗ್ಯವನ್ನು ಪರೀಕ್ಷಿಸಿದಂಥ ವೈದ್ಯರು ಸ್ಕ್ಯಾನಿಂಗ್ಗೆ ಶಿಫಾರಸು ಮಾಡಿ ಎಲ್ಲಾದರೂ ಹೊರಗಡೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬನ್ನಿ, ವರದಿ ಕೊಡಿ, ನಾವು ಅದನ್ನು ತಪಾಸಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಲ್ಲೇ ಹತ್ತಿರದಲ್ಲೇ ಕೆ ಇ ಬಿ ಕಚೇರಿ ಸಮೀಪ ಇದ್ದಂತಹ ಪ್ಲಾಸ್ಮಾ ಮೆಡಿನಾಸ್ಟಿಕ್ ಕೇಂದ್ರದಲ್ಲಿ ಸ್ಕ್ಯಾನಿಂಗ್ಗೆ ಅಂತ ಹೋಗಿದ್ದು ಆ ಮಹಿಳೆ ಅನುಭವಿಸಿದ್ದಿದ್ದಲ್ಲ, ಅದು ಅಷ್ಟಿಷ್ಟಲ್ಲ. ಪ್ಲಾಸ್ಮಾ ಮೆಡಿನಾಸ್ಟಿಕ್ಸ್ ಲ್ಯಾಬ್ ಇದು ಹೆಸರಿಗಷ್ಟೇ ಲ್ಯಾಬ್, ಆದರೆ ಇಲ್ಲಿ ನಡೆಯೋದೆಲ್ಲ ವಿಕೃತಿ ಅನ್ನೋ ಮಟ್ಟಿಗೆ ಇವತ್ತು ನಾವು ನೋಡ್ತಾ ಇದ್ದೀವಿ. ಯಾಕೆಂದರೆ ಎಷ್ಟೋ ಜನ ಕಷ್ಟಗಳನ್ನು ಅನುಭವಿಸಿದ್ರು ಕೂಡ ಹೇಳ್ಕೊಂಡಿರೋದಿಲ್ಲ. ಆದರೆ ಈ ಮಹಿಳೆ ಧೈರ್ಯವನ್ನು ನಾವು ಮೆಚ್ಚಲೇಬೇಕು. ಫಸ್ಟ್ ಟೈಮು ಈಕೆ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಒಳಗಡೆ ಹೋಗ್ತಾಳೆ. ಅವನು ಆಕೆಯ ಖಾಸಗಿ ಅಂಗಗಳಿಗೆಲ್ಲ ಅವನು ಮುಟ್ಟಿ ಅವಳನ್ನ ಅನುಚಿತವಾಗಿ ವರ್ತಿಸ್ತಾನೆ. ಅದಕ್ಕೆ ಅಬ್ಜೆಕ್ಷನ್ ಮಾಡಿದ ಆ ಮಹಿಳೆಯನ್ನ ಹೋಗಿ ಎರಡು ಲೋಟ ನೀರು ಕುಟ್ಕೊಂಡು ಬಾ ಅಂತ ಹೇಳಿ ಹೊರಗಡೆ ಕಳಿಸ್ತಾನೆ. ಆಕೆ ಬಂದು ತನ್ನ ಪತಿಗೆ ಅಲ್ಲಿ ನಡೆದಿದ್ದೆಲ್ಲ ನಾ ಹೇಳ್ತಾಳೆ. ಅದನ್ನು ನಂಬದೇ ಇದ್ದಾಗ ನೀನು ಮೊಬೈಲ್ ಕೊಡು, ನಾನು ಅದನ್ನು ನಿನಗೆ ರೆಕಾರ್ಡ್ ಮಾಡ್ಕೊಂಡು ಬಂದು ತೋರಿಸ್ತೀನಿ ಅಂತ ಹೇಳಿದ ಆ ಮಹಿಳೆ ಸ್ಕ್ಯಾನಿಂಗ್ಗೆ ವಾಪಸ್ ಹೋಗ್ತಾಳೆ. ಅರೆ ವಾಪಸ್ ಬಂದ್ಲಲ್ಲ ಅಂತೇಳಿ ಮತ್ತೆ ಅವನು ಸ್ಕ್ಯಾನಿಂಗ್ ಶುರು ಮಾಡ್ತಾನೆ. ಆ ಸ್ಕ್ಯಾನಿಂಗ್ ಶುರು ಮಾಡುವಾಗ ಆಕೆ ಅವನಿಗೆ ಗೊತ್ತಿಲ್ಲದಂತೆ ಫೋನ್ನ ಪಕ್ಕದಲ್ಲಿಡು ಅಂತ ಹೇಳಿದಾಗ ಅದನ್ನು ರೆಕಾರ್ಡ್ ಆನ್ ಮಾಡಿರ್ತಾಳೆ. ಒಟ್ಟಾರೆ ನಾವು ಆ ದೃಶ್ಯದಲ್ಲೆಲ್ಲ ನೋಡ್ತಾ ಇದ್ದೀವಿ, ಎಷ್ಟು ನಿಷ್ಠುರವಾಗಿ, ಎಷ್ಟು ಅಸಭ್ಯವಾಗಿ, ಎಷ್ಟು ಅಸಹ್ಯವಾಗಿ ಆ ವ್ಯಕ್ತಿ ನಡ್ಕೊಂಡಿದ್ದಾನೆ ಅಂದರೆ, ಇವನೊಬ್ಬ ವೈಟ್ ಕಾಲರ್ ಪ್ರೊಫೆಷನಲಿಸ್ಟ.
ಅನ್ನೋ ಪ್ರಶ್ನೆ ಬರುತ್ತೆ. ಇವತ್ತು ನಾವು ವೈದ್ಯೋ ನಾರಾಯಣೋ ಹರಿ ಅನ್ನೋ ವಿಚಾರನ ನಾವು ಹಣೆಪಟ್ಟಿ ಕಟ್ಕೊಂಡಿರ್ತೀವಿ. ದೇವರನ್ನ ನಾವು ವೈದ್ಯರಲ್ಲಿ ಕಾಣ್ತೀವಿ. ಎಷ್ಟೋ ಸರಿ ನಮ್ಮ ಕಷ್ಟಗಳು ಬಂದಾಗ ಯಾರ ಹತ್ರ ಹೇಳ್ಕೊಳ್ಳದೆ ಹೋದರೂ ಕೂಡ ವೈದ್ಯರ ಹತ್ರ ಹೋಗಿ ತಮ್ಮೆಲ್ಲ ಕಷ್ಟಗಳನ್ನು, ಕಾಯಿಲೆಗಳನ್ನು ಅವ್ರ ಹತ್ರ ತೋರಿಸ್ಕೊಳ್ತೀವಿ. ಇಲ್ಲಿ ಮಾನ ಪ್ರಾಣ ಅನ್ನೋದು ಯಾವುದು ದೊಡ್ಡದಲ್ಲ. ಆದರೆ ಈ ರೀತಿ ವಿಚಾರಗಳಿಗೆ ಹೋದಂಥ ಸಂದರ್ಭದಲ್ಲಿ ಈ ಮಹಿಳೆ ಅನುಭವಿಸಿದ್ಲಲ್ಲ ಈ ಕೆಟ್ಟ, ಈ ಅಸಹ್ಯ, ಇದು ಇನ್ಯಾರಿಗೂ ಬೇಡ. ಮಹಿಳಾ ಗುಟ್ಟಿದ್ದೇ ತಪ್ಪ, ಹೆಣ್ಮಕ್ಳ ಗುಟ್ಟೋದೇ ತಪ್ಪ ಅನ್ನೋಷ್ಟು ಮಟ್ಟಿಗೆ ಅವನು ಕೆಟ್ಟದಾಗಿ ನಡ್ಕೊಂಡಿದ್ದಾನೆ. ಇವನೇನು ಹೆಣ್ಣನ್ನೇ ನೋಡಿಲ್ವಾ? ಇವನೇನು ಸಣ್ಣ ವಯಸ್ಸಾ? ಹದಿನೈದು ಹದಿನಾರು ವರ್ಷನ ವಯಸ್ಸಾಗಿದೆ. ಎಷ್ಟೋ ಜನಕ್ಕೆ ಸ್ಕ್ಯಾನಿಂಗ್ ಮಾಡಿದ್ದಾನೆ. ಇಷ್ಟೆಲ್ಲ ಇದ್ರೂ ಕೂಡ ಅನಾಮತ್ತಾಗಿ ಒಂದು ಹೆಣ್ಣು ಬಂದ್ಬಿಟ್ಲು ಅಂತೇಳಿ ಅವನನ್ನು ಎಷ್ಟೆಲ್ಲ ವಿಕೃತವಾಗಿ ನಡ್ಸ್ಕೊಂಡಿದ್ದಾನೆ ಅಂದರೆ ನೀವು ಅದನ್ನು ನೋಡಬೇಕು. ಇಲ್ಲ ಇಲ್ಲ, ನೀವು ಅದನ್ನು ನಾನು ತೋರ್ಸೋಕ್ಕಾಗಲ್ಲ ಅಷ್ಟು ಈ ವಿಕೃತ ವಿನೋದವನ್ನು ಅನುಭವಿಸ್ತಾರೆ ಈತ. ಅದನ್ನು ಬಾಯಲ್ಲಿ ಹಾಕ್ಕೊಳ್ಳೋದೇನು, ಮೂಗಲ್ಲಿ ಹಾಕ್ಕೊಳ್ಳೋದೇನು, ಛಿ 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 ಛಿ, ಎಷ್ಟು ಅಸಹ್ಯ ರೀ. ಇವನ ನೀಚತನಕ್ಕೆ ಕೆನ್ನೆಗೊಡೆದು ಬುದ್ಧಿ ಹೇಳಬೇಕು ಅಲ್ಲ, ಇವನನ್ನು ತಗೊಂಡೋಗಿ ಗಲಿಗೆ ಹಾಕಬೇಕು. ಆನೇಕಲ್ ಪಟ್ಟಣದಲ್ಲಿ ನಡೆದಂಥ ಈ ಘಟನೆಗೆ ಕೂಡಲೇ ಆ ಮಹಿಳೆ ತನ್ನ ಪತಿಗೆ ಹೇಳಿ ಅಲ್ಲಿದ್ದವರೆಲ್ಲ ಸೇರ್ಕೊಂಡು ಆನೇಕಲ್ನ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ತಾರೆ. ಅಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ ಸಾಕ್ಷಿ ಸಮೇತ ಅದನ್ನೆಲ್ಲ ನೋಡಿದ್ರು ಕೂಡ ಆ ಆರೋಪಿನ ಬಂಧಿಸೋಕ್ಕೆ ಆಗಿಲ್ಲ. ಆರೋಪಿ ಎಲ್ಲೋ ತಲೆ ಮರೆಸ್ಕೊಂಡಿದ್ದಾನೆ, ಅವನನ್ನು ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಪೊಲೀಸರು. ಆದರೆ ಇಂಥ ಪಾಪಿಗಳನ್ನು ಹುಡುಕಿ ಹುಡುಕಿ ಸರಿಯಾದಂಥ ಶಿಕ್ಷೆಯನ್ನು ಕೊಡಲೇಬೇಕು. ಇವತ್ತು ಕಷ್ಟ ಬಂದಾಗ ನಾವು ಕೂಡ ಅನೇಕ ಸರಿ ನಮ್ಮ ಅಕ್ಕ ತಂಗಿಯರನ್ನ, ನಮ್ಮ ಹೆಂಡತಿ, ಮಗಳು ಇವ್ರನ್ನೆಲ್ಲ ಕರ್ಕೊಂಡು ಸ್ಕ್ಯಾನಿಂಗ್ಗೆ ಕಳಿಸ್ತೀವಿ. ಸ್ಕ್ಯಾನಿಂಗ್ ಒಳಗೆ ನಾವೇನು ಹೋಗೋಕ್ಕಾಗದೇ ಇದ್ರೂ ವೈದ್ಯರ ಮೇಲೆ ಒಂದು ನಂಬಿಕೆ ಇಡ್ತೀವಿ. ಈ ನಂಬಿಕೆಯನ್ನು ಇವರು ಎಷ್ಟು ದುರುಪಯೋಗ ಪಡಿಸ್ಕೊಳ್ತಾರೆ ನೋಡಿ. ಇಂಥ ಜನಗಳನ್ನು ಇವತ್ತು ನಮ್ಮ ಸಮಾಜ ಒಂದಿದೆಯಲ್ಲ, ಇದು ನಮ್ಮ ದುರಾದೃಷ್ಟ. ಇವರನ್ನು ಅದರಲ್ಲೂ ಕೂಡ ಈ ವೈಟ್ ಕಾಲ್ ಪ್ರೊಫೆಷನಲಿಸ್ಟ್ ಅಂತೀವಲ್ಲ, ಅದರಲ್ಲಿದ್ದಾರಲ್ಲ, ಇದು ಇನ್ನೂ ಕೂಡ ಕೆಟ್ಟದ್ದು. ಇತ್ತೀಚೆಗೆ ಸಮಾಜದಲ್ಲಿ ಶಿಕ್ಷಕರು, ವೈದ್ಯರು, ಇಂಥ ಪ್ರೊಫೆಷನಲ್ಲಲ್ಲೂ ಕೂಡ ಇಂಥ ಕಾಮಿಗಳು ತುಂಬಿರೋದು ನಿಜವಾಗೂ ಕೂಡ ಹೇಳೋಕ್ಕಾಗ್ತಾ ಇಲ್ಲ. ನಮ್ಮ ವಾಹಿನಿಯಲ್ಲಿ ಈ ಸಂಪೂರ್ಣ ದೃಶ್ಯಗಳನ್ನು ತೋರ್ಸೋಕ್ಕಾಗದೇ ಇರೋಷ್ಟು ಮಟ್ಟಿಗೆ ನಾನು ಅಸಹಾಯಕನಾಗಿದ್ದೀನಿ. ನನ್ನನ್ನು ಕ್ಷಮಿಸಿ. ಯಾಕೆಂದರೆ ಯಾರು ಕೂಡ ಮಾನವೀಯತೆ ಇರೋರು, ಮಾನವಂತರು ಈ ವಿಡಿಯೋನ ನೋಡೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ, ನೋಡೋಕ್ಕಾಗೋದೇ ಇಲ್ಲ.
ಇನ್ನಾದರೂ ಆ ವ್ಯಕ್ತಿಯನ್ನು ಈ ಕೂಡಲೇ ಬಂಧಿಸಿ ಅವನನ್ನು ಕರೆತಂದು ಅವನಿಗೆ ಸರಿಯಾಗಿ ಶಿಕ್ಷೆಯನ್ನು ಕೊಡಬೇಕು. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಡಿ ವೈ ಎಸ್ ಪಿ ಹತ್ರ ಕೂಡ ಮಾತಾಡಿದ್ವಿ. ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ತೆಗಿತಾ ಇಲ್ಲ. ಒಟ್ಟಾರೆ ಇಲ್ಲಿ ಮಾನವನ್ನ ಪ್ರಾಣವನ್ನು ಕಾಪಾಡಬೇಕಾದಂತಹ ಆರಕ್ಷಕರು ಅಸಹಾಯಕರಾದರೆ ಸಮಾಜದ ಪರಿಸ್ಥಿತಿ ಏನು ಅನ್ನೋ ಪ್ರಶ್ನೆ ಇವತ್ತು ಉದ್ಭವಿಸಿದೆ. ಮಾಧ್ಯಮದಲ್ಲಿ ಇದು ಬಂದು ಇತ್ತೀಚೆಗೆ ಏನಪ್ಪ ವೈದ್ಯ, ಏನಪ್ಪ ಪೊಲೀಸರು ಅನ್ನೋಂಗೆ ಪ್ರಶ್ನೆ ಬರ್ತಾ ಇದೆ. ಈ ಪ್ರಶ್ನೆಗೆ ಉತ್ತರವನ್ನು ನಾವು ಇನ್ನಷ್ಟು ಹುಡ್ಕೋಣ ಬನ್ನಿ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.